ಏನು ಫೋಟೋ ತಗೊಬರ್ತಾನೆ ಹುಡುಗರು ಬಂತು.
ವಿಡಿಯೋ ಫೋಟೋ ಎಲ್ಲ.
ಎರಡು ಕೂಡ ಬರ್ತಾವೆ.
ಚಡಚಣ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರ್ಕಾರದ ಆದೇಶದಂತೆ ನಿನ್ನೆ ದಿನ ಯಾರ ದಿನವನ್ನು ಆಚರಣೆ ಮಾಡಿದೀವಿ? ಛತ್ರಪತಿ ಶಿವಾಜಿ. ಇವತ್ತು ಸರ್ವಜ್ಞನ ದಿನವನ್ನ, ಜನ್ಮದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಈ ಜಯಂತಿ ಕಾರ್ಯಕ್ರಮದ ವೇದಿಕೆ ಮೇಲೆ ಅಧ್ಯಕ್ಷಸ್ಥಾನ ವಹಿಸಿರುವಂತ ಮುಖ್ಯ ಗುರುಗಳಾದ ಶ್ರೀ ಎನ್.ಕೆ. ಉಮರಾಣಿಯವರೇ ಹಾಗೂ ವೇದಿಕೆ ಮೇಲೆ ಆಶೀರ್ವಾದ ಎಲ್ಲ ಗುರುಮಾತೆಯರೇ, ಗುರುಗಳೇ ಹಾಗೂ ನನ್ನೆಲ್ಲ ಮುದ್ದಿನ ಪುಟಾಣಿ ಮಕ್ಕಳೇ, ಸರ್ವಜ್ಞನ ವಚನಗಳ ತಾವೆಲ್ಲರೂ ದಿನಾಲು ಪ್ರೇಯರ್ ಇದ್ದೀರಿ. ನಿಮಗೆಲ್ಲ ಗೊತ್ತಿದೆ, ಸರ್ವಜ್ಞನು ಈಗಿನ ಹಾವೇರಿ ಜಿಲ್ಲೆಯ ರಟ್ಟಿಹಳ್ಳಿ ತಾಲೂಕಿನ ಜಂಬಲೂರ ಮಾಸೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಸರ್ವಜ್ಞನು ಸರ್ವರಲ್ಲಿ ಜ್ಞಾನವನ್ನ ಗಳಿಸಿ ಸರ್ವಜ್ಞನಾಗಿದನು. ಸಂಸ್ಕೃತದಲ್ಲಿ ಸರ್ವಜ್ಞ ಅಂದ್ರೆ ಎಲ್ಲವನ್ನ ಬಲ್ಲವ, ಎಲ್ಲವನ್ನ ತಿಳಿದವ ಸಂಸ್ಕೃತದಲ್ಲಿ. ಹೀಗಾಗಿ ಸರ್ವಜ್ಞ ಅಂತೇಳಿ ಹೆಸರ. ಅವರ ಬಾಲ್ಯದ ಹೆಸರು ಪುಷ್ಪದತ್ತ ಅಂತೇಳಿ ಪ್ರೀತಿಯಿಂದ ಇಟ್ಟಿರ್ತಕ್ಕಂಥ ಹೆಸರು ಪುಷ್ಪದತ್ತ. ತಂದೆ ಬಸವರಸ ಬ್ರಾಹ್ಮಣ ಒಂದು ಜಾತಿಯಲ್ಲಿ ದೈವ ಭಕ್ತನಾಗಿರ್ತಕ್ಕಂಥ. ಈ ಬಸವರಸನಿಗೆ ಮಲ್ಲಕ್ಕ ಎಂಬ ಮಡದಿ ಇದ್ದರು. ಅನೇಕ ವರ್ಷಗಳಾದರೂ ಕೂಡ ಮದುವೆಯಾಗಿ ಮಕ್ಕಳಾಗಿರಲಿಲ್ಲ. ಆ ಮಕ್ಕಳಿಲ್ಲದ ಕೊರಗು ಆ ಮಲ್ಲಕ್ಕನಿಗೆ ಬಹಳ ಕಾಡ್ತಾ ಇತ್ತು. ಬಸವರಸ ಏನು ಮಾಡಿದರು? ಮಲ್ಲಕ್ಕನಿಗೆ ಸಮಾಧಾನ ಮಾಡಿ, ನಾನು ಕಾಶಿ ವಿಶ್ವನಾಥರ ಹತ್ತಿರ ಹೋಗಿ ವಿಶ್ವನಾಥರನ್ನ ಪೂಜಿಸಿ ಅವರಿಂದ ವರವನ್ನ ಪಡೆದುಕೊಂಡು ಬರ್ತೀನಿ ಅಂತ ಹೇಳಿ ಬಸವರಸ ಅಲ್ಲಿಂದ ಕಾಶಿ ಹೊರಟರು. ನಡೀತಾ ಕಾಶಿಗೆ ಹೋದ್ರೆ ಆಗಿನ ಕಾಲದಲ್ಲಿ ಯಾವ ವಾಹನಗಳು ಇರಲಿಲ್ಲ. 16ನೇ ಶತಮಾನದಲ್ಲಿ ಕಾಶಿಯಲ್ಲಿ ಹೋಗಿ ವಿಶ್ವನಾಥನ ಪೂಜೆಯನ್ನ ಮಾಡಿಸಿದರು ಬಸವರಸ. ಪೂಜೆಯನ್ನ ಮಾಡಿಸಿ ಅಲ್ಲೇ ಅವತ್ತ ವಸ್ತಿ ಇದ್ರು.
ರಾತ್ರಿ ಅವರಿಗೆ ಒಂದು ಕನಸು ಬಿತ್ತು. ಕನಸಿನಲ್ಲಿ ವಿಶ್ವನಾಥರು ಬಂದರು. ಬಂದ ಹೇಳಿದರು, ನಿನಗೆ ಒಂದು ಪುತ್ರ ವರವನ್ನ ನಿನಗೆ ಆಶೀರ್ವಾದ ಮಾಡ್ತೇನೆ, ನಾನು ಪ್ರಸಾದವನ್ನು ಕೊಡ್ತೇನೆ, ಈ ಪ್ರಸಾದವನ್ನ ನಿನ್ನ ಮಡದಿಗೆ ಕೊಡು, ಆ ಹುಟ್ಟಿದ ಮಗು ಜಗತ್ ಪ್ರಸಿದ್ಧನಾಗ್ತಾನೆ, ಮಹಾನ್ ವ್ಯಕ್ತಿ ಆಗ್ತಾನೆ ಅಂತ ಹೇಳಿ ಅವರ ಕನಸಿನಲ್ಲಿ ಕಾಶಿ ವಿಶ್ವನಾಥ ಬಂದು ಹೇಳಿದರು. ಎಷ್ಟು ಖುಷಿಯಾಗಿರಬಾರ್ದು ಅವರಿಗೆ. ಅವರಿಗೆ ಬೇಕಾಗಿದ್ದು ಏನು? ಮಗು. ರೋಗಿ ಬಯಸುದ್ದು ಅದೇ, ವೈದ್ಯ ಹೇಳಿದ್ದು ಅದೇ ಎಂಬಂತೆ ಅವರಿಗೆ ಪುತ್ರವರವನ್ನ ಕಾಶಿ ವಿಶ್ವನಾಥರು ನೀಡಿದರು.
ಬಾಲ್ಯ ಬಾಲ್ಯ ಏ ಬಾಲ್ಯ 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 ಹಿಂಗೆ ಸರಿ ಆ ಕಡೆ ಹೋಗ್.
ಬೆಳಗ್ಗೆ ಆಯ್ತು. ಬೇಗನೆ ಎದ್ದು ಗಂಗಾ ನದಿಯಲ್ಲಿ ಪುಣ್ಯ ಸ್ನಾನವನ್ನ ಮಾಡಿ ವಿಶ್ವನಾಥನ ಅರ್ಚನೆಯನ್ನ ಮಾಡಿ ಆ ಪ್ರಸಾದವನ್ನು ತೆಗೆದುಕೊಂಡು ತಮ್ಮ ಊರಿಗೆ ಬರಬೇಕಲ್ಲ, ಮಾಸೂರಿಗೆ ನಡೀತಾ ಬಂದರು. ಬರುವಾಗ 4 ದಿವಸ ಆಯ್ತು. ಒಮ್ಮಿಂದೊಮ್ಮೆಲೆ ಗಾಳಿ, ಮಳೆ, ಗುಡುಗು, ಸಿಡಿಲು ಜೋರಾಗಿ ಪ್ರಾರಂಭ ಆಯ್ತು. ಇನ್ನು ಏನು ಮಾಡ್ಬೇಕು? ಇನ್ನೂ ದೂರ ಇದೆ ಊರು. ಅಲ್ಲಿ ಸಮೀಪದಲ್ಲಿ ಕುಂಬಾರ ಶಾಲೆ ಅನ್ನುವಂತ ಕುಂಬಾರ ಶಾಲೆಯಲ್ಲಿ ಅದು ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಮಾಳೆ, ಕುಂಬಾರ ಮಾಳೆ ಎಂಬ ಅವರ ಮನೆಯಲ್ಲಿ ಅವತ್ತು ವಸತಿಯಾಗಿ ಉಳಿಕೊಂಡು ಆ ಮಾಳೆ ಇವರ ಮೇಲೆ ಪ್ರೀತಿ, ಇವರ ಪ್ರೀತಿ ಮಾಳೆ ಮೇಲೆ ಇತ್ತು. ಆ ವಿಶ್ವನಾಥ ಕೊಟ್ಟ ಪ್ರಸಾದವನ್ನ ಆ ಮಾಳಿಗೆ ಕೊಟ್ಟರು. ಆ ಮಾಳೆ ಸ್ವೀಕರಿಸಿದರು. 9 ತಿಂಗಳ ನಂತರ ಆ ಮಾಳೆ ಒಂದು ಅದ್ಭುತವಾದ ತೇಜಸ್ವಿಯಾದ ಗಂಡು ಮಗುವಿಗೆ ಜನ್ಮವನ್ನು ನೀಡಿದರು. ಮುಂದೆ ದೊಡ್ಡವನಾದ ನಂತರ ಆ ಮಗುವನ್ನ ತನ್ನ ಊರಿಗೆ, ಎಲ್ಲಿ ಹಾವೇರಿ ಜಿಲ್ಲೆಯ ಹಿರೇಕೆರೂರ ತಾಲೂಕಿನ ಮಾಸೂರು ಎಂಬ ಗ್ರಾಮಕ್ಕೆ ಕರೆದುಕೊಂಡು ಹೋದರು. ಆ ಮಗು ಇಷ್ಟು ಬುದ್ಧಿವಂತ ಇತ್ತಲ್ಲ, ಯಾಕೆ? ದೇವರ ವರ ಪ್ರಸಾದದಿಂದ, ವರ ಪ್ರಸಾದ ಕೃಪೆ ಆಶೀರ್ವಾದ ಜನಿಸಿರ್ತಕ್ಕಂಥ ಮಗು ಅದ್ಭುತವಾದ ಜ್ಞಾನ ಇತ್ತು. ಮುಂದೆ ಬೆಳೆ ದೊಡ್ಡವನಾದ ಮೇಲೆ ತಂದೆ ತಾಯಿಯನ್ನ ಸಾಕಿದ ತಾಯಿ ಮಲ್ಲಕ್ಕ, ತಂದೆ ತಂದೆ ಬಸವರಸ, ತಂದೆ ಬಸವರಸ, ಸಾಕಿದ ತಾಯಿ ಮಲ್ಲಕ್ಕ. ಇವರನ್ನ ಬಿಟ್ಟು ಪುಣ್ಯ ಕ್ಷೇತ್ರಗಳಿಗೆ, ಮಠ ಶಾಲೆಗಳಿಗೆ ಹೋಗಿ ಜ್ಞಾನಾರ್ಜನೆಯನ್ನ ಪಡೆದುಕೊಂಡ, ಎಲ್ಲ ಶಾಸ್ತ್ರಗಳನ್ನ ತಿಳಿದುಕೊಂಡ. ಆಗ ಅನೇಕ ವಚನಗಳನ್ನ ಬರೆದು, ಸುಮಾರು ವಚನಗಳು 70,070 ವಚನಗಳು ಬರೆದ್ರು ಅಂತೇಳಿ ಅವರು ಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. 70,070 ವಚನಗಳು. ಆದರೆ ಅವರಿಗೆ ಸಿಕ್ಕಿದ್ದು, ಅವರ ಹೆಸರಲ್ಲೇ ಸಿಕ್ಕಿರ್ತಕ್ಕಂಥದ್ದು 1,000 ವಚನಗಳು ಸಿಕ್ಕಿವೆ ಸರ್ವಜ್ಞನ ಹೆಸರಿನಲ್ಲಿ. ಮುಂದೆ ಕಾಲಾನಂತರ ಅವರ ಸ್ವರ್ಗವಾಸಿ ಆದ ನಂತರ ಅನೇಕ ವಚನಕಾರರು, ಲೇಖಕರು ಏನ್ ಮಾಡಿದ್ರು, ತಮ್ಮ ತಮ್ಮ ಹೆಸರುಗಳಲ್ಲೇ ಆ ವಚನಗಳನ್ನ ಮಾರ್ಪಾಡ ಮಾಡಿದರು ಕವಿಗಳಾಗಿ. ಅದು ಎಂತ ಕವಿಗಳಂದ್ರ ಆಶು ಕವಿಗಳಾಗಿದ್ರು. ಎಷ್ಟೋ ವಚನಗಳು ಇನ್ನೂ ಅವ್ರ ತಲೆಯಲ್ಲೇ, ಸ್ಮೃತಿಯಲ್ಲೇ ಉಳಿದು ಅಂತ. ಆಶುಗಳನ್ನ ಅಲ್ಲಿಂದಲೇ ನೀವು ಏನ್ ಹೇಳ್ತೀರಿ ಅದನ್ನೇ ವಚನ ಬರೀತಿದ್ರು. ಅವ್ರ ವಚನಗಳು ಎಂತವಂದ್ರೆ 3 ಸಾಲಿನ ಪದ್ಯ, 3 ಸಾಲಿನ ಪದ್ಯ, ತ್ರಿಪದಿಗಳು. ಅವು ಯಾಕಿಷ್ಟು ನಮಗೆಲ್ಲ ಮನೆ ಮಾತಾಗಿವಂದ್ರೆ, ಬಹಳ ಇಷ್ಟವಾಗಿವಂದ್ರೆ ಅಲ್ಲಿರ್ತಕ್ಕಂಥ ಸರಳವಾದ ಶೈಲಿಯಲ್ಲಿ ರಚನೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲೇ ಪ್ರಾಸ ಪದಗಳಿಂದ ಕೂಡಿಸಿದ್ದಾರೆ. ಆ ಪ್ರಾಸ ಮತ್ತು ಸರಳವಾಗಿರೋದ್ರಿಂದ ಎಲ್ಲರಿಗೂ ವಚನಗಳು ಬಹಳಷ್ಟು ಪ್ರಿಯವಾಗಿವೆ. ಹೀಗಾಗಿ ಪ್ರತಿಯೊಂದು ವರ್ಗದಲ್ಲಿ ವಚನಗಳನ್ನ ಕೊಟ್ಟಿದ್ದಾರೆ. ಸುಮಾರು 16ನೇ ಶತಮಾನದ ಆದಿಯಲ್ಲಿ ಜೀವಿಸಿರ್ತಕ್ಕಂಥ ಸರ್ವಜ್ಞರು. ಅದಕ್ಕೆ ಹೇಳಿದರು, ಅನೇಕ ಸರ್ವಜ್ಞ ವಚನ ನಮ್ಮ ಶಾಲೆಯಲ್ಲಿ ಹೇಳ್ತಿದ್ದೀರಿ ನೀವು, ಪ್ರೇರಣೆ ಹೇಳ್ತೀರಿ. ಸರ್ವಜ್ಞನೆಂಬವನು ಗರ್ವದಿಂದ ಆದವನೇ. ಸರ್ವಜ್ಞ ಗರ್ವದಿಂದ ಆಗಿಲ್ಲ. ಸರ್ವರೊಳಗೆ ಒಂದೊಂದು ವಿದ್ಯೆಗಲಿತು ವಿದ್ಯೆಯ ಪರ್ವತ ಆದ ಸರ್ವಜ್ಞ. ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲೆ. ಆಗ ಬಾ, ಈಗ ಬಾ. ನಮ್ಮ ಮನೆಗೆ ಯಾರಾದ್ರೂ ಭಿಕ್ಷುಕರು ಬಂದ್ರೆ ನಾವೇನ್ ಹೇಳ್ತೀವಿ? ಮುಂದಿನ ಮನೆಗೆ ಹೋಗೋ ಹೇಳ್ತೀರಿ. ಇನ್ನು ನಮ್ಮಲ್ಲಿ ಇನ್ನೂ ರೊಟ್ಟಿ ಮಾಡಿದಾರ, ಇನ್ನೊಂದ್ ತಾಸು ಬಿಟ್ಟು ಬಾ ಅಂತ ಹೇಳ್ತೀರಿ. ನೋಡ್ರಿ, ಸರ್ವಜ್ಞ ಏನ್ ಹೇಳಿದ್ರು? ಆಗ ಬಾ, ಈಗ ಬಾ, ಹೋಗಿ ಬಾ ಎನ್ನದಲ್ಲಿ ಆಗಲೇ ಕೊಡು, ಕರೆದು ಕೊಡುವವರ ಧರ್ಮ. ಆಗಲೇ ಇದ್ದದ್ದು ಕೊಟ್ಟು ಕೊಡುವಂತ ಧರ್ಮ ನಮ್ಮಲ್ಲಿತ್ತಂದ್ರ ನಮ್ಮ ಧರ್ಮ ಏನಾಗ್ತದಂದ್ರ ಹೊನ್ನಾಗದೆ ಬಿಡೋದು ಸರ್ವಜ್ಞ. ನಾವು ಬಂಗಾರದಂತ ನಮ್ಮ ಧರ್ಮ, ನಮ್ಮ ಜೀವನ ಆಗ್ತದೆ. ಧರ್ಮ ಅಂದ್ರೆ ಈ ಧರ್ಮ ಅಲ್ಲ, ಕೈ ಧರ್ಮ, ಕಣ್ಣಿನ ಧರ್ಮ, ಕಾಲಿನ ಧರ್ಮ, ಮಾನವೀಯ ಧರ್ಮಗಳು. ಇಂಥ ಧರ್ಮ ಹೊನ್ನಾಗದೆ ಬಿಡುವುದು ಸರ್ವಜ್ಞ.
ಜಾತಿ ಹೀನನ ಮನೆಯ ಜ್ಯೋತಿ ತಾ ಹೀನವೇ, ಜಾತಿ ವಿಜಾತಿ ಎನ್ನಬೇಡ, ದೇವದಲ್ಲಿ ನಾತನೇ ಜಾತ ಸರ್ವಜ್ಞ. ನಾವೆಲ್ಲ ಆ ಜಾತಿ ಈ ಜಾತಿ ಅಂತೀವಿ, ಯಾವ ಜಾತಿ ಇಲ್ಲ, ಇದು ಮನುಷ್ಯ ಜಾತಿ ಒಂದೇ ಅನ್ನುವಂಥದ್ದು. ಅವರ ವಚನಗಳಲ್ಲಿ ನೈತಿಕತೆ, ಸಾಮಾಜಿಕ ಮತ್ತು ಧಾರ್ಮಿಕ ವಿಷಯಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಸಮಾಜದಲ್ಲಿ, ಧಾರ್ಮಿಕದಲ್ಲಿ, ನೈತಿಕತೆಯಲ್ಲಿ ನಾವು ಹಲವಾರು ತಪ್ಪುಗಳನ್ನು ಮಾಡ್ತೀವಿ. ಈ ತಪ್ಪುಗಳನ್ನು ತಿದ್ದುವಂತ ಕೆಲಸ ಇವತ್ತು ಯಾರು ಮಾಡಿದಾರ ಅಂದ್ರೆ ಹಿಂದೆ ವಚನಕಾರರು ಮಾಡಿದಾರ, ಸಂತರು ಮಾಡಿದಾರ, ಎಲ್ಲರೂ ಮಾಡಿದಾರ. ಅಂತ ಸಾಲಿನಲ್ಲಿ ಶ್ರೇಷ್ಠರಾದವರು ಸರ್ವಜ್ಞರವರು. ಇವರು ನಮ್ಮ ರಾಜ್ಯದಲ್ಲಿ ಅದಾರಂದ್ರೆ ನಾವು ಪುಣ್ಯವಂತರು, ನಾವು ಹೆಮ್ಮೆ ಪಡಬೇಕು. ಎಂತೆಂಥ ಸಂತರು, ಎಂತೆಂಥ ವಚನಕಾರರು ನಮ್ಮ ರಾಜ್ಯದಲ್ಲಿ ಆಗಿ ಹೋಗಿದ್ದಾರೆ. ಬಸವಣ್ಣನವರು ನಮ್ಮ ರಾಜ್ಯದವರು, ಅಕ್ಕ ಮಾದೇವಿ ನಮ್ಮಲ್ಲಿಯವರು, ಸರ್ವಜ್ಞವರು ನಮ್ಮಲ್ಲಿಯವರು, ಮಡಿವಾಳ ಮಾಚಿದೇವರು ನಮ್ಮಲ್ಲಿಯವರು. ಎಷ್ಟು ಜನ ಇದ್ದಾರೆ ಇವರು. ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದಂತ ಈ ಕನ್ನಡ ನಾಡು ಇದು ಗಂಧದ ಬೀಡು, ಇದು ಪುಣ್ಯದ ನಾಡು. ಅಂತ ನಾಡಿನಲ್ಲಿ ನಾವು ನೀವು ಜನಿಸಿದೇವು ಅಂದ್ರೆ ಇಂಥವರ ನಡೆ ನುಡಿ ಆಚಾರ ವಚನಗಳನ್ನ ಇರ್ತಕ್ಕಂಥ ಸಾರವನ್ನ ನಮ್ಮ ಜೀವನ ಅಳವಡಿಸಿಕೊಂಡು ಹೋದರೆ ನಮ್ಮ ಜನ್ಮ ಕೂಡ ಪಾವನ ಆಗ್ತಾ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳುತ್ತಾ ಒಂದೆರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಮಾಡ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ವಿರಾಮ ಇಡ್ತೇನೆ.
ಮುಗಿದೋಗಿತ್ತು. ಇನ್ನೂ ಕೂಡ ಏನಪ್ಪಾ ಅಂದ್ರೆ ಜಾತೀಯತೆ, ಧರ್ಮಾಂಧತೆ, ಅದೇ ರೀತಿಯಾಗಿ ಅನೇಕ ಆಚಾರ ವಿಚಾರಗಳು, ಮಹಿಳೆಗೆ ಸ್ವತಂತ್ರ ಇರತಕ್ಕಂಥದ್ದು ಎಲ್ಲ ವಿಚಾರಗಳೇನಪ್ಪ ಅಂದ್ರ ಇನ್ನೂ ಕೂಡ ಸಮಾಜದಲ್ಲಿ ಹಾಗೆ ಇದ್ದು, ಅಂತ ಸಮಯದಲ್ಲಿ ಪುಷ್ಪನಾಥ ದತ್ತ ಅಂತಕ್ಕಂಥ ಹೆಸರನ್ನ ಇಟ್ಟುಕೊಂಡು ಇವರ ತಾಯಿ ಮೊದಲಿಡ್ತಾರೆ ಹೆಸರೇನಪ್ಪ ಪುಷ್ಪನಾಥ ದತ್ತ ಅಂದ್ರ ಪುಷ್ಪದತ್ತ ಅಂತೇಳಿ. ಯಾರು ಸರಿ ಅಂದ್ರೆ ಕುಂಬಾರ ಮಾಳೆ ಅಂತಕ್ಕಂಥ ತಾಯಿಗೆ ಜನಿಸಿದಂತ ಈ ಕೂಸಿಗೆ ಪುಷ್ಪದತ್ತ ಅಂತಕ್ಕಂಥ ಹೆಸರಿಡ್ತಾರೆ. ಈ ಪುಷ್ಪದತ್ತ ಅಂತ ಹೆಸರಿಟ್ಟುಕೊಂಡಂತ ಸರ್ವಜ್ಞರು, ಸರ್ವಜ್ಞ ಏನಪ್ಪ ಅಂದ್ರೆ ಎಲ್ಲವನ್ನ ತಿಳಿದುಕೊಂಡವ ಅಂತ.
ಹೊಡೆದು ಅನ್ಕೋತಕ.
ನೋಡ್ರಿ, ಸರ್ವಜ್ಞರು ಒಂದ್ ಕಡೆ ಹೇಳ್ತಾರೆ, ಸರ್ ಹೇಳಿದ್ರು ಆಗಲ್ಲ. ಏನಪ್ಪಾ ಅಂದ್ರೆ ಸರ್ವಜ್ಞರು ಏನ್ ಹೇಳ್ತಾರಂದ್ರ, ಸರ್ವಜ್ಞನೆಂಬುದು ಗರ್ವನಿಂದ ಆದನೆ, ಸರ್ವರೊಳಗೊಂದೊಂದು ನುಡಿಗಲಿತು ಜ್ಞಾನದ ಪರ್ವತವಾದ ಸರ್ವಜ್ಞ ಅಂತ ಹೇಳ್ತಾರ. ಸರ್ವಜ್ಞ ಅದರ ನೋಡ್ರಿ, ತುಂಬಿದ ಕೂಡ ತುಳುಕುದಿಲ್ಲ ಅಂತ ಗೊತ್ತಲ್ಲ ನಾವು, ತುಂಬಿದ ಕೂಡ ತುಳುಕುವುದಿಲ್ಲ. ಅವರಷ್ಟು ಅಷ್ಟು ಜ್ಞಾನ ಭಂಡಾರ ಇದ್ರು ಕೂಡ ಹೇಳ್ತಾರೆ, ನಾನು ಕೇವಲ ನಾನೇ ಕಲ್ತಿಲ್ಲ, ನನಗೆಲ್ಲರೂ ಕಲಿಸ್ಯಾರ, ಈ ಜಗತ್ತಿರ್ತಕ್ಕಂಥವ್ರು ಎಲ್ಲರೂ ಕೂಡ ಕಲಿಸಿದಾರ. ಹಾಗಾಗಿ ಅವರಿಂದ ನುಡಿಗಳನ್ನ ಕಲಿತು ಕಲಿತು ನಾನು ಏನ್ ಮಾಡಿದೀನಿ, ಜ್ಞಾನದ ಪರ್ವತ ಆಗಿದ್ದೀನಿ.
ಏ
ಏನಾಗಿದ್ರ? ಮೌಂಟ್ ಆಫ್ the knowledge. ಏನಂತಾರ ಅವರು? ಮೌಂಟ್ ಆಫ್ the knowledge, ನಾನು ಜ್ಞಾನದ ಪರ್ವತ ಆಗಿದ್ದೀನಿ ಅಂತ ಹೇಳ್ತಾರೆ ಸರ್ವಜ್ಞರು. ಹಾಗಾಗಿ ಆ ಸರ್ವಜ್ಞರ ಮಾತುಗಳನ್ನ ಕೇಳಬೇಕು. ಸರ್ವಜ್ಞರು ಹೇಳ್ತಾರೆ ಮತ್ತೆ, ಏನ್ ಹೇಳ್ತಾರೆ?
ವಿದ್ಯೆ ಕಲಿಸದ ಗುರುವು, ಬುದ್ಧಿ ಹೇಳದ ತಂದೆ, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವ.
ಶುದ್ಧ ವೈರಿಗಳು ಸರ್ವಜ್ಞ ಅಂತ ಹೇಳ್ತಾರೆ. ವಿಚಾರ ಮಾಡಿ. ಈ ಮೂವರೇ ನಿನ್ನೆ ಕೂಡ ಹೇಳಿದ್ದೆ ನಾನು, ನಿಮಗೆ ಒಳ್ಳೇದನ್ನ ಯಾರಾದ್ರೂ ಹೇಳ್ತಾ ಇದ್ರೆ, ನಿಮ್ಮ ಜೀವನದಲ್ಲಿ ಒಳ್ಳೇದನ್ನ ನೀವು ನನಗಿಂತಲೂ ಉನ್ನತವಾಗಿ ಬೆಳಿಬೇಕಂತ ಆಶೀರ್ವಾದ ಮಾಡೋರು ಯಾರಾದ್ರೂ ಇದ್ರೆ ಮೂವರು ನಿಮಗೆ ಆಶೀರ್ವಾದ ಮಾಡ್ತಾರಪ್ಪ, ತಾಯಿ, ತಂದೆ ಮತ್ತ ನಿಮ್ಮ ಕಲಿಸಿದ ಗುರುಗಳು. ಇವರತ್ರ ನಿಮ್ಮದು ಸ್ವಾರ್ಥ ಇರೋದಿಲ್ಲ. ನನ್ನ ಮಕ್ಕಳು ಏನಪ್ಪ ಅಂದ್ರೆ ಬಹಳಷ್ಟು ಉತ್ತುಂಗ ಇರಬೇಕಂತ ಆಸೆ ಇರ್ತದೆ. ಹಾಗಾಗಿ ಅವ್ರು ಹೇಳ್ತಾರೆ, ಸರ್ವತ್ರ ಕೂಡ ಹೇಳ್ತಾರೆ, ಹೆಂಗಿರ್ಬೇಕು ತಾಯಿ ಅಂದ್ರೆ ಹೆಂಗಿರ್ಬೇಕು, ತಂದೆ ಅಂದ್ರೆ ಹೆಂಗಿರ್ಬೇಕು, ಗುರು ಅಂದ್ರೆ ಹೆಂಗಿರ್ಬೇಕು ಅಂತಕ್ಕಂಥ ವಿಚಾರಗಳನ್ನ ತಮ್ಮ ವಚನಗಳು ಹೇಳ್ತಾರೆ. ಕೇವಲ ಎಷ್ಟು? 3 ಪದದ ಪದ್ಯ. ಅದಕ್ಕೆ ತ್ರಿಪದಿ ಅಂತ ಕರಿತೀವಿ ನಾವು. ಏನಂತ ಕರಿತೀವಿ? ಏನಂತ ಕರಿತೀವಿ?
ತ್ರಿಪದಿ.
ತ್ರಿಪದಿ. ಕೇವಲ 3 ಸಾಲಿನ ಪದ್ಯ ಅದು ತ್ರಿಪದಿ. ಆ ತ್ರಿಪದಿ ಒಳಗ ಜ್ಞಾನ ಭಂಡಾರವೇ ಅಡಗ್ಯದ. ಜ್ಞಾನ ಭಂಡಾರ ವಿಚಾರ ಮಾಡ್ರಿ. ಏನದ ಪರಮಾನಂದ ವಚನಗಳಲ್ಲಿ ಏನದ? ಏನೈತಿ? ಮಾತುಗಳಿಲ್ಲ, ಜ್ಞಾನ ಭಂಡಾರ ಅದ. ಏನೈತಿ?
ಜ್ಞಾನ ಭಂಡಾರ.
ಜ್ಞಾನ ಭಂಡಾರ ಅದ. ಆ ಜ್ಞಾನ ಭಂಡಾರವನ್ನ ಕಲಿತು ನೀವು ಕೂಡ ಏನಪ್ಪಾ ಅಂದ್ರೆ ಒಂದೊಂದು ವಚನಗಳು ಹೇಳ್ತೀರಿ. ಆ ವಚನಗಳ ಅರ್ಥವನ್ನು ತಿಳ್ಕೊಂಡ್ಬಿಟ್ರೆ ನಮ್ಮ ಜೀವನ ಸಾರ್ಥಕ ಆಗ್ತದೆ. ಎಷ್ಟು ವಚನಗಳು ಸರ್ ಹೇಳಿದ್ರು ಆಗಲಪ್ಪ ಅಂದ್ರೆ 70,070 ವಚನಗಳಿದಾವೆ. ಆ 70,070 ವಚನಗಳಲ್ಲಿ ನಮಗೆ ಲಭ್ಯವಾಗಿದ್ದು, ಸಂಶೋಧನೆ ಮೂಲಕ ಲಭ್ಯವಾಗಿದ್ದು 1,000 ವಚನಗಳು ಲಭ್ಯ ಆಗಿದಾವೆ. ಆ 1,000 ವಚನಗಳಲ್ಲಿ ಕೂಡ ಏನಪ್ಪ ಅಂದ್ರೆ ಕೆಲವು ವಚನಗಳೇನಪ್ಪ ಅಂದ್ರೆ ಯಾರೋ ಕದ್ದಿದ್ದಾರೆ ಅಥವಾ ಬೇರೆ ಬೇರೆ ತಮ್ಮ ಹೆಸರು ಸೇರಿಸ್ಕೊಂಡಿದಾರ. ಇನ್ನು ಕೆಲವರು ತಾವೇ ಏನಪ್ಪ ಅಂದ್ರೆ ಸರ್ವಜ್ಞನ ಹೆಸರು ಇಟ್ಕೊಂಡು ಕೆಲವರು ಬರೆದಿದ್ದಾರೆ. ಆ ಸರ್ವಜ್ಞರು ತಮ್ಮ ಜೀವನದ ಉದ್ದಕ್ಕೂ ಏನಪ್ಪ ಅಂದ್ರೆ ಇಲ್ಲಿರ್ತಕ್ಕಂತಹ ಎಲ್ಲ ಆಚಾರ ವಿಚಾರ, ಯಾವ ಕೆಟ್ಟ ವಿಚಾರಗಳಿರ್ತಾವಲ್ಲ ಎಲ್ಲವನ್ನು ಕೂಡ ಖಂಡಿಸ್ತಾರೆ. ಸತಿ ಸಹಗಮನವನ್ನು ಖಂಡಿಸ್ತಾರೆ, ಧರ್ಮಾಂಧತೆ ಖಂಡಿಸ್ತಾರೆ, ಜಾತೀಯತೆ ಮಾಡೋದನ್ನು ಖಂಡಿಸ್ತಾರೆ, ಮೇಲು ಕೀಳು ಅಂತಕ್ಕಂಥ ಭಾವನೆಯನ್ನು ಖಂಡಿಸ್ತಾರೆ. ಅದೇ ರೀತಿಯಾಗಿ ಮಹಿಳೆಯರು ಪುರುಷರು ಅಂತಕ್ಕಂಥ ಭೇದ ಭಾವ ಬ್ಯಾಡ ಅಂತ ಹೇಳ್ತಾರೆ. ಎಲ್ಲವನ್ನ ಖಂಡಿಸ್ತಾ ಖಂಡಿಸ್ತಾ ಹೇಳ್ತಾರೆ. ಜ್ಞಾನದಿಂದ ಇಹವು, ಜ್ಞಾನದಿಂದಲೇ ಪರವು. ನೋಡ್ರಿ, ಜ್ಞಾನ ಇದ್ರ ನಮಗೆಲ್ಲವೂ ಐತಿ. ಇಹಲೋಕ ಇರ್ಬೇಕಾದ್ರೂ ಜ್ಞಾನದಿಂದ ಇರಕ್ ಸಾಧ್ಯ ಅದ. ಪರಲೋಕ ಪರ ಇದ್ರು ಕೂಡ ಜ್ಞಾನದಿಂದ ಸಾಧ್ಯ ಅದ. ಎಲ್ಲವೂ ಇದ್ದು ನಮ್ಮ ಹತ್ರ ಎಲ್ಲವೂ ಇದ್ರು ಕೂಡ ಜ್ಞಾನ ಇರದೇ ಇದ್ರೆ ಅದನ್ನ ಬಳಸಕ್ ಆಗೋದಿಲ್ಲ. ನೋಡ್ರಿ, ಒಂದು ಪೆನ್ ಐತಿ, ಏನದ ಪೆನ್ ಅದಲ್ಲ? ಈ ಪೆನ್ ಬಳಸ್ತಕ್ಕಂತ ಜ್ಞಾನ ನಮಗಿತ್ತಪ್ಪ ಅಂದ್ರೆ ಏನಾಗ್ತದ? ಅದ್ರಲ್ಲಿ ಎಲ್ಲವೂ ಸಾಧ್ಯ ಅದ. ಈ ಪೆನ್ನಿಂದ ಏನ್ ಮಾಡ್ಬೋದು? ಬರಿಬೋದು. ಅಥವಾ ಏನು ತಿಳಿ ಹುಡುಗ ಕೊಟ್ರೆ ಏನ್ ಮಾಡ್ತಾನ ಹುಡುಗ? ಏನ್ ಮಾಡ್ತಾನ? ಗೀಸ್ತಾನ ಅಥವಾ ಮುರಿದಾಕ್ತಾನ ಅವ. ಹೌದು ಹೌದಾ ಇಲ್ಲ? ರಾಣಿ ಏನ್ ಮಾಡ್ತೀನಿ ನೀನು?
ಹೌದಾ? ಪೆನ್ನು, ಪುಸ್ತಕ ಯಾವುದೇ ಇರಲಿ, ಆ ವಸ್ತುಗಳನ್ನಾಗ್ಲಿ ಅಥವಾ ಯಾವುದೇ ನಮಗೆ ಸಿಗ್ತಕ್ಕಂಥ ಜ್ಞಾನವನ್ನ ನಮಗೆ ಅದರ ಜ್ಞಾನ ಇರಬೇಕು. ಅದಕ್ಕೆ ಹೇಳ್ತಾರು, ಜ್ಞಾನದಿಂದಲೇ ಇಹವು, ಜ್ಞಾನದಿಂದಲೇ ಪರವು. ಮತ್ತ ಜ್ಞಾನ ಇಲ್ಲದೆ ಇದ್ರೆ ಸಕಲ ಎಲ್ಲಾ ಕೂಡ ಇದ್ರು ಕೂಡ ಅವೆಲ್ಲ ಕೂಡ ವ್ಯರ್ಥ ಕಾರಣಯ್ಯ ಸರ್ವಜ್ಞ ಅಂತ ಹೇಳ್ತಾರೆ ಸರ್ವಜ್ಞರು. ಹಾಗಾಗಿ ಆ ಸರ್ವಜ್ಞರ ನುಡಿಗಳನ್ನ ನೋಡ್ರಿ, ನೀವು ಕೂಡ ಸರ್ ಹೇಳಿದ್ರಪ್ಪ ಅಂದ್ರೆ ದಿನಾಲು ಹೇಳ್ತೀರಿ, ಎಲ್ಲ ಖುಷಿ ಆಗ್ತದೆ, ಎಲ್ಲ ವಿದ್ಯಾರ್ಥಿಗಳು ಹೇಳ್ತೀರಿ ನೀವು. ಸರ್ವಜ್ಞರ ಬಹಳಷ್ಟು ಸರ್ವಜ್ಞರ ವಚನಗಳನ್ನೇ ಕೂಡ ಹೇಳ್ತೀರಿ ನೀವು. ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದಲ್ಲಿ ಅಂತ ಹೇಳ್ತಕ್ಕಂಥ ವಚನಗಳಿರ್ಬೋದು, ಹೌದಾ? ಎಲ್ಲ ಈ ವಚನಗಳೇನಪ್ಪ ಅಂತಂದ್ರೆ ಆ ವಚನಗಳನ್ನ ತಿಳ್ಕೊಂಡು ಅದರ ಆದರ್ಶವನ್ನ ಪಾಲಿಸೋಣ. ಆ ವಿಚಾರಗಳಲ್ಲಿ ಇಟ್ಕೊಂಡು ನಾವೇನಾದ್ರೂ ಪಾಲಿಸಿದ್ದೇ ಆದರೆ ಇವತ್ತು ಆ ಸರ್ವಜ್ಞರವರ ಜಯಂತಿಯನ್ನು ಆಚರಿಸೋದಕ್ಕೂ ಸಾರ್ಥಕ ಆಗ್ತದೆ ಅಂತಕ್ಕಂಥ ವಿಚಾರ ಉತ್ಪಡಿಸಿ ನನಗೂ ಕೂಡ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಭಾರತ್, ಪ್ರಬುದ್ಧ.